ಕಲಬುರಗಿ ನಗರದ ವಾರ್ಡ್ ನಂಬರ್ 49ರಲ್ಲಿ ಬರುವ ಬುದ್ಧನಗರದಲ್ಲಿ ಪುರಾತನ ಬಾವಿ ಇದ್ದು, ಈ ಬಾವಿಯ ಸುತ್ತಮುತ್ತಲಿನ ಕಾಂಪೌಂಡ್ ಗೋಡೆಗಳು ಹಾಗೂ ಮಣ್ಣು ಕಲ್ಲುಗಳು, ಗಿಡ ಗಂಟಿಗಳು ಬಿದ್ದು ಸಂಪೂರ್ಣವಾಗಿ ಮುಚ್ಚಿ ಹೋಗಿರುತ್ತದೆ. ಈ ಬಾವಿಯನ್ನು ಪುನಶ್ಚೇತನಗೊಳಿಸಿ ಬುದ್ಧನಗರದ ಜನರಿಗೆ ಹಾಗೂ ಅಕ್ಕಪಕ್ಕದ ಬಡಾವಣೆಯ ಜನರಿಗೆ ಪೈಪ್ಲೈನ್ ಮುಖಾಂತರ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ಜೈ ಕನ್ನಡಿಗರ ಸೇನೆ ಜಿಲ್ಲಾಧ್ಯಕ್ಷರಾದ ದತ್ತು ಬಾಸ್ಗಿಯವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ವರದಿ ಚಂದ್ರು ನಾಗನಹಳ್ಳಿ.
ನಂಬರ್ 49ರಲ್ಲಿ ಇವತ್ತು ಏನಪ್ಪ ಅಂದ್ರೆ ಬಾವಿ ಸುಮಾರು ವರ್ಷದಿಂದ ಕೊಟ್ಟಿವಿ. ಮಹಾನಗರ ಪಾಲಿಕೆ ಕಮಿಷನರ್ ಅವ್ರಿಗೆ ಕೊಟ್ಟಿದ್ದೀವಿ ಮತ್ತು DC ಅವ್ರಿಗೆ ಕೊಟ್ಟಿದ್ದೀವಿ. ಕೊಟ್ಟರು ಭೀ ಇದು ಏನಪ್ಪ ಅಂದರೆ ಇವತ್ತು 2023ರಲ್ಲಿ ನಾವು ಮನವಿ ಕೊಟ್ಟಿವಿ. ಯಾಕಂದರೆ ಯಾವುದು ಇನ್ನೂ ತನಕ ಕ್ರಮ ತೊಗೊಂಡಿಲ್ಲ. ಯಾಕಂದ್ರೆ DC ಅವ್ರಿಗೆ ಕೊಟ್ಟಿವಿ ಮತ್ತು RC ಅವ್ರಿಗೆ ಕೊಟ್ಟಿವಿ, ಇನ್ನೂ ತನಕ ಕ್ರಮ ತೊಗೊಂಡಿಲ್ಲ. ಅದಕ್ಕೆ ನಾವೇನಪ್ಪ ಇವತ್ತು ಏನಂದ್ರೆ ಪಕ್ಕದಲ್ಲಿ ಸ್ಕೂಲ್ ಅದ, ಸ್ಕೂಲ್ದಲ್ಲಿ ಏನಪ್ಪ ನೀರು ಬೇಕಾಗ್ತದೆ. ಯಾಕಂದ್ರೆ ಬಾವಿ ಅದ, ಯಾಕೆ ಬಾವಿ ಏನದ ಕಚರ ಅದ ಒಳಗೆ ಸುಮಾರಲ್ಲಿ ಸುತ್ತ ಕಂಪೌಂಡ್ ಇಲ್ಲ, ಒಳಗೆ ಸುತ್ತ ಕಂಪೌಂಡ್ ಆಗ್ಬೇಕು, ಜಾಲಿ ಆಗಬೇಕು. ಇನ್ನೂ ತನಕ ಯಾರು DC ಅವರು ಕ್ರಮ ತೊಗೊಂಡಿಲ್ಲ ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ ಭೀ ತೊಗೊಂಡಿಲ್ಲ. ಯಾಕಂದ್ರೆ ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡಕತ್ತೀವಿ. ಯಾಕಂದ್ರೆ ಅಲ್ಲಿ ಸ್ಪಾಟಿಗೆ ಹೋದ್ರೆ ಏನಪ್ಪ ಅಂದ್ರೆ ಇವತ್ತು ಅಲ್ಲಿ ಲೇಔಟ್ ಹಾಕ್ಲಕತ್ತಾರ. ಅಲ್ಲಿ ಲೇಔಟ್ ಹಾಕಿದ್ರೆ ಬಾವಿಗಳು ಮುಚ್ಚಿಗೆ ಲೇಔಟ್ ಹಾಕ್ಲಕತ್ತಾರ. ಅದು ಬಾವಿ ಮುಚ್ಚಬಾರ್ದು, ಅನುಕೂಲ ಆಗಬೇಕು ಸಾರ್ವಜನಿಕರು. ಅಲ್ಲಿ ನೀರಿನ ಕೊರತೆ ಅದ, ಅಲ್ಲಿ ಸುತ್ತಮುತ್ತ ಪೈಪ್ ಲೈನ್ ಆಗಬೇಕು. ಅಲ್ಲಿ ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡಕತ್ತೀವಿ. ಅದಕ್ಕೆ ಇವತ್ತು DC ಅವರಿಗೆ ನಾವು ಏನು ಮನವಿ ಸಲ್ಲಿಸಿವಪ್ಪ ಅಂದರೆ ಇವತ್ತು ಕೂಡಲೇ ಅಲ್ಲಿ ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿ ಅಲ್ಲಿ ಬಾವಿಯನ್ನು ಅನುಕೂಲ ಮಾಡಬೇಕು ಸಾರ್ವಜನಿಕರಿಗೆ. ಅಲ್ಲಿ ವಾರ್ಡ್ ನಂಬರ್ 49ರಲ್ಲಿ ಅಲ್ಲಿ ಅನುಕೂಲ ಮಾಡ್ಕೇಸಿ ಅಲ್ಲಿ ಸುತ್ತ ಅಲ್ಲಿ ಪೈಪ್ ಲೈನ್ ಹಾಕ್ಬೇಕು. ಯಾಕಂದ್ರೆ ಮಹಾನಗರ ಪಾಲಿಕೆಗೆ ಹೇಳಿ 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 ಸಾಕಾಯ್ತು ನಮಗೆ. ಸುಮಾರು ಸುಮಾರಾಗಿ ಇವತ್ತು DC ಅವ್ರಿಗೆ ಮನವಿ ಕೊಟ್ಟಿವಿ. ಇವತ್ತು ಕೂಡಲೇ ಇವತ್ತು ಕ್ರಮ ತೊಗೋಬೇಕಂತ ನಾವು ನಿಮ್ಮ ಇವತ್ತು ಮಹಾನಗರ ಪಾಲಿಕೆ ಕಮಿಷನರಿಗೆ ಭೀ ಮನವಿ ಕೊಟ್ಟು ಸಾಕಾಯಿತು. ಇವತ್ತು DC ಅವರಿಗೆ ಮನವಿ ಕೊಟ್ಟು ಇವತ್ತು ಕ್ರಮ ತಗೋರಿ ಅಂತ ನಾವು ಕೊಟ್ಟಿದ್ವಿ. ಇವತ್ತು ಕೂಡಲೇ ಅಲ್ಲಿ ಓಡಿ ಅನುಕೂಲ, ಯಾಕಂದ್ರೆ ಭಾಳ ಸುಮಾರು ಅನುಕೂಲ ಇಲ್ಲ ಅಲ್ಲಿ. ಯಾಕಂದ್ರೆ ಅಲ್ಲಿ ಹೊಡೆದ್ರಲ್ಲಿ ಕಚರ ಅದ ಬಾವಿದಲ್ಲಿ, ಅಲ್ಲಿ ಕಚರ ಸಾಫ್ ಮಾಡಬೇಕು. ಸಾಫ್ ಮಾಡ್ಕೊಂಡು ಪೈಪ್ ಲೈನ್ ಹಾಕಬೇಕು. ಪೈಪ್ ಲೈನ್ ಹಾಕಿ ಎಲ್ಲ ಕಡೆಗೆ ಅನುಕೂಲ ಮಾಡ್ಬೇಕು ನೀರಿಂದು. ಅಲ್ಲಿ ಸ್ಕೂಲ್ ಅವ, ಸ್ಕೂಲಿಗೆ ನೀರಿಲ್ಲ ಅಲ್ಲಿ. ನೀರಿಲ್ಲ ಅಂದ್ರೆ ಒಂದು ಬಾವಿ ನೀರು ಬೇಕಲ್ಲ ಅಲ್ಲಿ, ಬೋರಲ್ಲಿ ಕೂಡಿಸ್ಬೇಕಲ್ಲಿ ಒಳಗೆ. ಅದಕ್ಕೆ ನಾವೇನು ಬೇಡಿಕೆ ಅದ ಏನಪ್ಪ ಅಂದ್ರೆ ಇವತ್ತು ಅಲ್ಲಿ ಅನುಕೂಲ ಮಾಡ್ಕೇಸಿ ಬಾವಿಯನ್ನು ಚಾಲು ಮಾಡ್ಕೇಸಿ ಅನುಕೂಲ ಮಾಡೋಕೆ ಸಾರ್ವಜನಿಕರು ನೀರಿಂದ ಅನುಕೂಲ ಮಾಡಿಕೊಡೋಕಂತ ನನ್ನ ಬೇಡಿಕೆ ಅದ.
ಅದೇನು ಸಾರ್ವಜನಿಕ ಬಾವಿ ಇದೆಯೋ ಅಥವಾ ಏನು ಯಾರು ವೈಯಕ್ತಿಕ ಇದೆಯಾ?
ಇಲ್ಲ, ವೈಯಕ್ತಿಕ ಇಲ್ಲ, ಎಲ್ಲ ಸಾರ್ವಜನಿಕರ. ಅದು ಇಜಂಬರ್ ಕಾಲದಾರ ಅದ. ಇಜಮರ್ ಕಾಲದಲ್ಲಿ ಸುಮಾರು ವರ್ಷದಿಂದ ಇಜಮರ್ ಕಾಲದಲ್ಲಿ ಅದು ಬಾವಿ ಅದ. ಯಾಕಂದ್ರೆ ಅಲ್ಲಿ ಬಾವಿ ಏನು ಮಾಡ್ತಿರು, ಅಲ್ಲಿ ಪುರಾತನ ಕಾಲದಲ್ಲಿ ಏನು ಮಾಡ್ತಿರು, ಅಲ್ಲಿ ಹಗ್ಗ ಹಾಕಿಸಿ ನೀರು ತೋತಿದ್ರು. ಅಲ್ಲಿ ನೀರು ಹಾಕಿಸಿ ಬಾವಿಯಲ್ಲಿ ನೀರು ಅನುಕೂಲ ಹಾಕಿ ತೋತಿದ್ರು. ಅಲ್ಲಿ ಬಾವಿದಲ್ಲಿ ಅಲ್ಲಿ ಒಳಗೆ ಹಾಕ್ಬೇಕಪ್ಪ ಅಂದ್ರೆ ಅಲ್ಲಿ ಅನುಕೂಲ ಇಲ್ಲ. ಅಲ್ಲಿ ಸುತ್ತಮುತ್ತ ಕಂಪೌಂಡ್ ಆಗಬೇಕು, ಸುತ್ತ ಜಾಲಿ ಆಗಬೇಕು, ಅಲ್ಲಿ ಸಾರ್ವಜನಿಕರಿಗೆ ನೀರು ಅನುಕೂಲ ಆಗ್ಬೇಕು, ಪೈಪ್ ಲೈನ್ ಆಗ್ಬೇಕು ಅಲ್ಲಿ. ಅದಕ್ಕೆ ನಮ್ಮ ಬೇಡಿಕೆ ಅದ. ಅಲ್ಲಿ ಕೂಡಲೇ ನಾವು ಏನು DC ಅವ್ರಿಗೆ ಮನವಿ ಕೊಟ್ಟಿವಿ. ಕೂಡಲೇ ಅಲ್ಲಿ ಏನಂದ್ರೆ DC ಅವರು ಅಲ್ಲಿ ಕೂಡಲೇ ನಾವು ಮಾಡ್ತೀವಿ, ಅನುಕೂಲ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟರು ನಮಗೆ.